ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧಿ. ನಾಳೆ ಕಾಂಗ್ರೆಸ್ ಸಮಾವೇಶ ಚಿಟಗುಪ್ಪ ಪಟ್ಟಣದ ಸಾಯಿ ಆಚಲ್ ಹಾಲಿನಲ್ಲಿ ದಿನಾಂಕ ಇಪ್ಪತ್ತೇಳು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹುಮ್ನಾಬಾದ್ ವತಿಯಿಂದ ಮಾಜಿ ಸಚಿವರಾಗಿರುವ ರಾಜಶೇಖರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಮಾವೇಶ ಜರುಗಲಿದೆ. ಸಮಾವೇಶದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಮತ್ತೂರ ವಿಧಾನ ಪರಿಷತ್ ಸದಸ್ಯರಾದ ಭೀಮರಾವ್ ಪಾಟೀಲ್ ಹಾಗೂ ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಅಭಿಷೇಕ್ ಆರ್ ಪಾಟೀಲ್ ಹಾಗೂ ಪಕ್ಷದ ಹಿರಿಯರು ಸೇರಿದಂತೆ ಪ್ರಮುಖ ಮುಖಂಡರು ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಹುಮ್ನಾಬಾದ್ ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಉಮೇಶ್ ಜಮ್ಗಿ, ಚಿಟಗುಪ್ಪ ಅಧ್ಯಕ್ಷರಾದ ರಂಗಾರೆಡ್ಡಿ ಗುಂಡೂರೆಡ್ಡಿ, ಪಕ್ಷದ ಮುಖಂಡರಾದ ಕಿರಣ್ ಹಮೀಲ್ಪುರ್ಕರ್, ಮನೋಜ್ ಟೀಕೇಕರ್, ದತ್ತು ಹಲಿಗೆ, ಶಿವಕುಮಾರ್, ಪಕ್ಷದ ಇತರ ಮುಖಂಡರು ಕೂಡಿಕೊಂಡು ಎಲ್ಲ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿಕೊಂಡರು.
ನನ್ನ ಹೆಸರು ಉಮೇಶ್ ಬಸವರಾಜ್ ಜಂಗಿ ಅಂತ ಹೇಳಿ, ಯುವ ಕಾಂಗ್ರೆಸ್ ಅಧ್ಯಕ್ಷ, ಹುಮ್ನಾಬಾದ್ ತಾಲೂಕ. ಈ ಮೂಲಕ ತಮಗೆ ಏನಪ್ಪ ಅಂತ ತಿಳಿಯಬಯಸ್ತೀನಿ ಇಷ್ಟಪಡ್ತೀನಪ್ಪ ಅಂದರೆ, ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ, ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳು, ಬಡವರ ಬಂಧು, ದೀನದಲಿತರ ಉದ್ಧಾರಕರಾದ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಅವರು ಚಿಟಗುಪ್ಪ ಪಟ್ಟಣಕ್ಕೆ ಆಗಮಿಸುತ್ತಿದ್ದು, ಕಾರಣ ಚಿಟಗುಪ್ಪ ವಲಯ ಮಟ್ಟದ, ಅಂದರೆ ಚಿಟಗುಪ್ಪ ಸುತ್ತಮುತ್ತ ಬರ್ತಕ್ಕಂಥ ಒಂದು ಹದಿನಾಲ್ಕು ಹಳ್ಳಿಗಳನ್ನು ಸೇರಿ ಒಳಗೊಂಡು ನಾವು ಒಂದು ನಾಳೆ ಕಾರ್ಯಕರ್ತರ ಸಭೆ ಕರೆ ಕರೆದಿದ್ದೇವೆ. ಹೀಗಾಗಿ ಏನಪ್ಪ ಅಂದ್ರೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ಮುಂದಿನ ರೂಪುರೇಷೆಗಳ ಬಗ್ಗೆ ಏನಪ್ಪಾ ಅಂದ್ರೆ ಸಮಾಲೋಚನೆ ಕರೆದಿದ್ದಾರೆ. ಹೀಗಾಗಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ನಮ್ಮಲ್ಲಿ ವಿನಂತಿ ಮಾಡ್ತೇನೆ. ನಮಸ್ಕಾರ.